ಇಂದಿನ ರೆಸಿಪಿ Tomato Pachudi ಮಾಡುವ ವಿಧಾನ ನೋಡೋಣ. ಮೊದಲಿಗೆ ನಾಲ್ಕು ಟೊಮೆಟೊಗಳನ್ನು ಅರ್ಧ ಹೋಳುಗಳನ್ನಾಗಿ ಮಾಡಿಕೊಳ್ಳಿ. ಈಗ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ. ನಂತರ Tomato ಹೋಳುಗಳನ್ನು ಹಾಕಿ ಒಂದು ನಿಮಿಷಗಳವರೆಗೆ ಫ್ರೈ ಮಾಡಿ. ಈಗ ಇನ್ನೊಂದು ಬದಿಯನ್ನು ಮೂರರಿಂದ ನಾಲ್ಕು ನಿಮಿಷಗಳವರೆಗೆ ಮೀಡಿಯಂ ಫ್ಲೇಮ್ನಲ್ಲಿ ಫ್ರೈ ಮಾಡಿ. ನಂತರ ಮತ್ತೆ ಟೊಮೆಟೊವನ್ನು ತಿರುಚಿ ಒಂದರಿಂದ ಎರಡು ನಿಮಿಷಗಳವರೆಗೆ ಫ್ರೈ ಮಾಡಿ. Tomato ಚೆನ್ನಾಗಿ ಬೇಯಬೇಕು. ನಂತರ ಟೊಮೆಟೊವನ್ನು ತಣ್ಣಗಾಗಲು ಬಿಡಿ. Tomato ತಣ್ಣಗಾದ ನಂತರ ಮೇಲಿನ ಸಿಪ್ಪೆಯನ್ನು ಬೇರ್ಪಡಿಸಿ. ನಾನು ಇಲ್ಲಿ ಎಲ್ಲ ಸಿಪ್ಪೆಗಳನ್ನು ಬೇರ್ಪಡಿಸಿಟ್ಟುಕೊಂಡಿದ್ದೇನೆ. ಈಗ ಬೆಂದಿರುವ ಟೊಮೆಟೊಗಳನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ. ಈ Tomato ಪಚುಡಿಯನ್ನು ಚಪಾತಿ, ರೊಟ್ಟಿ ಹಾಗೂ ಅನ್ನದ ಜೊತೆಯಲ್ಲೂ ಬಡಿಸಬಹುದು. ಇದರ ರುಚಿ ಚೆನ್ನಾಗಿರುವುದರಿಂದ ಎಲ್ಲರೂ ಇಷ್ಟಪಡುತ್ತಾರೆ. ಈ ವಿಧಾನದಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಪಚುಡಿಯನ್ನು ಲಂಚ್ ಬಾಕ್ಸ್ಗೂ ಕೊಂಡೊಯ್ಯಬಹುದು. ಈಗ ಟೊಮೆಟೊವನ್ನು ಸ್ಮ್ಯಾಶ್ ಮಾಡಿದ ನಂತರ ಇದಕ್ಕೆ ಕತ್ತರಿಸಿದ ಈರುಳ್ಳಿ ಒಂದು, ಕತ್ತರಿಸಿದ ಮೆಣಸಿನಕಾಯಿ ಒಂದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಒಂದು ಟೀ ಸ್ಪೂನ್ನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಟೀ ಸ್ಪೂನ್ನಷ್ಟು ಗರಂ ಮಸಾಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ರುಚಿಕರವಾದ Tomato Pachudi ಸವಿಯಲು ಸಿದ್ಧ.